ಈ ಸಾಕೆಟ್ ಬಂದು ಎಲ್ಲರ ಮನೆಯಲ್ಲೂ ಇರುತ್ತೆ, ಬಟ್ ಇದು ಹಿಂದ್ಗಡೆ ಒಂದು ಬರುತ್ತೆ ಈ ಥರ. ಇದು ಭಾಳಷ್ಟು ಜನಕ್ಕೆ ಗೊತ್ತಿರಲ್ಲ. ಪ್ರತಿಯೊಬ್ಬರ ಮನೆಯಲ್ಲೂ ಹೀಟರ್ ಗೀಜರು ಇದ್ದೇ ಇರುತ್ತೆ. ಸೊ ಅದು ಹೆವಿ ಹೀಟ್ ಆದಾಗ ಕೆಲವೊಂದು ಸಲ ಮೆಲ್ಟ್ ಆಗೋ ಸಾಧ್ಯತೆ ಇರುತ್ತೆ. ಬಟ್ ಈ ಪಿಂಗಾಣಿ ಸಾಕೆಟ್ ಏನು ನೀವು ಹಾಕ್ಸಿದ್ರೆ ಮೆಲ್ಟ್ ಆಗಲ್ಲ, ಯಾವುದೇ ರೀತಿ ಆದರೂ ಮೆಲ್ಟ್ ಆಗಲ್ಲ. ಸರ್ ಇಲ್ಲಿ ನೋಡಿ, ಎಲೆಕ್ಟ್ರಿಕಲ್ ಐಟಮ್ಸು ಅರ್ಧಕ್ಕರ್ಧ ಬೆಲೆಯಲ್ಲಿ ಕೊಡೋ ಜಾಗ ಅಂದರೆ ಇದೊಂದೇ ಸರ್. ಸರ್ ನಮ್ಮ ಸ್ವಿಚ್ಚು, ಪ್ಲೇಟು, ಹೋಲ್ಡರ್ಸು, ಆಕ್ಸೆಸರೀಸು ಒಂದಲ್ಲ ಎರಡು ವರ್ಷ ಅಲ್ಲ, ಇಪ್ಪತ್ತು ವರ್ಷ ಗ್ಯಾರಂಟಿ ಸರ್. ಸರ್ ಈ ಐಟಮ್ ಎಲ್ಲ ನಾವು ಕೊಡೋ ರೇಟ್ ಕೇಳಿದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ ಸರ್. ಇದೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರೋದು ನಾವೇ ತಯಾರು ಮಾಡ್ತಾ ಇರೋದು. ಇಲ್ಲೇ ಡೈರೆಕ್ಟ್ ತಯಾರು ಮಾಡಿಬಿಟ್ಟು ಇಲ್ಲೇ ಡೈರೆಕ್ಟ್ ಕಸ್ಟಮರ್ ಕೊಡ್ತಾ ಇದೀವಿ ಸರ್. ಸರ್ ಮನೆ ಕಟ್ಸ್ತಾ ಇದ್ದೀರಾ, ಎಲೆಕ್ಟ್ರಿಕಲ್ ಐಟಮ್ ಪರ್ಚೇಸ್ ಮಾಡಬೇಕು ಅಂತ ಇದ್ದೀರಾ, ನಮ್ಮ ಫ್ಯಾಕ್ಟ್ರಿಗೆ ಬಂದರೆ ನೀವು ಬೇರೆ ಜಾಗಕ್ಕೆ ತಿರುಗಿ ಕೂಡ ನೋಡಲ್ಲ ಸರ್. ಆ ಥರ ಐಟಮ್ ನಮ್ಮಲ್ಲಿ ಸಿಗುತ್ತೆ ಸರ್. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ನಮಸ್ಕಾರ. ನಮ್ಮ ಕಂಪ್ನಿ ಹೆಸರು ಬಂದುಬಿಟ್ಟು ಗೋಲ್ಡ್ ಮ್ಯಾಕ್ ಮಾರ್ಕೆಟಿಂಗ್ ಇಂಡಿಯಾ ಅಂತ. ನಾವು ಎಲೆಕ್ಟ್ರಿಕಲ್ ಪ್ರಾಡಕ್ಟ್ಸ್ ತಯಾರು ಮಾಡೋದು. ಸೊ ನಮ್ಮ ಪ್ರಾಡಕ್ಟ್ಸ್ ಏನೇನು ಸಿಗುತ್ತೆ, ಏನೇನು ಆಕ್ಸೆಸರೀಸ್ ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಮ್ಮ ಬ್ರ್ಯಾಂಡ್ ಹೆಸರು ಬಂದುಬಿಟ್ಟು ಗೋಲ್ಡ್ ಮ್ಯಾಕ್ ಅಂತ. ನಮ್ಮ ಪ್ರಾಡಕ್ಟ್ ಮಾತ್ರ ಸಿಗೋದು, ಬೇರೆ ಕಂಪ್ನಿ ನಾವು ಕೊಡಲ್ಲ. ಆಮೇಲೆ ನಮ್ಮಲ್ಲಿ ಯಾವುದೇ ರೀತಿ ಕೊಟೇಶನ್ ಸಿಸ್ಟಮ್ ಇಲ್ಲ, ಫೋನಲ್ಲಿ ಯಾವುದೇ ರೀತಿ ಕೊಟೇಶನ್ ಕೊಡಲ್ಲ. ಫೋನ್ ನಂಬರ್ ಕೊಟ್ಟಿರೋ ಕಾರಣ ಓನ್ಲಿ ಅಡ್ರೆಸ್ಗೋಸ್ಕರ ಅಷ್ಟೇ. ಸೊ ಆಮೇಲೆ ನಾವು ಯಾವುದೇ ಒಂದು ಸ್ವಿಚ್ಚು, ಒಂದು ಸಾಕೆಟ್ ಈ ಥರ ಸಿಂಗಲ್ ಪೀಸ್ ಕೊಡಲ್ಲ, ಮಿನಿಮಮ್ ಕ್ವಾಂಟಿಟಿ ಇರಬೇಕು. ಸೊ ಸರ್ ನಾವು ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ನಮ್ಮಲ್ಲಿ ಎಲ್ಲ ಅರ್ಧಕ್ಕೆ ಅರ್ಧ ಬೆಲೆದಲ್ಲಿ ಸಿಗುತ್ತೆ, ಪ್ಲಸ್ ಇಪ್ಪತ್ತು ವರ್ಷ ಗ್ಯಾರಂಟಿ ನಿಮ್ಗೆ ಕೊಡ್ತಾ ಇದ್ದೀವಿ. ಸೊ ಎಲ್ಲ ಪ್ರಾಡಕ್ಟ್ಸ್ ಏನೇನಿದೆ ನಿಮ್ಗೆ ಒಂದಾಗದೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ, ಬನ್ನಿ. ಸೊ ಇಲ್ಲಿ ನೋಡ್ಬೋದು ಸರ್ ನೀವು, ಇದು ಸ್ವಿಚ್ಚಸ್ಸು. ಇದು ಟೆನ್ ರುಪೀಸ್ ಸ್ವಿಚ್ಚಿಂದ ಸ್ಟಾರ್ಟ್ ಆಗುತ್ತೆ. ಈ ಥರ ಟೆನ್ ರುಪೀಸ್ ಸ್ವಿಚ್ಚು, ಇದು ಟ್ವೆಲ್ ರುಪೀಸ್, ಇದು ಫಿಫ್ಟೀನು, ಇದು ಹದಿನಾರು, ಇದು ಹದಿನೇಳು, ಇದು ಇಪ್ಪತ್ತು, ಇದು ಕೂಡ ಇಪ್ಪತ್ತು. ಮತ್ತು ಇಲ್ಲಿ ನೋಡ್ಬೋದು ಬ್ಲೂ ಕಲರ್ ಪ್ಲೇಟ್ಸು, ಹಾಗೆ ಇಲ್ಲಿ ಗ್ಲೇ ಗ್ರೇ ಕಲರ್ ಪ್ಲೇಟ್ಸ್ ಇದೆ, ಮತ್ತು ವುಡ್ ಕಲರ್ ಪ್ಲೇಟ್ಸ್ ಇದೆ, ಮತ್ತು ಗ್ರೇ ಮೆಟಾಲಿಕ್ಕು ಭಾಳ ಪ್ರೀಮಿಯಮ್ ಆಗಿ ಕಾಣಿಸುತ್ತೆ ಈ ಸ್ವಿಚ್ಚು. ಸೊ ಇದು ಮೆಟಲ್ ಬಾಕ್ಸ್ ಅಂತಾರೆ ಸರ್. ಇದು ಸ್ಟಾರ್ಟಿಂಗ್ ಫಸ್ಟ್ ಮೆಟಲ್ ಬಾಕ್ಸ್ ಇದ್ರನ್ನೇ ಕೂರ್ಸೋದು, ಇದ್ರ ಮೇಲೆ ಪ್ಲೇಟ್ ಕೂರ್ಸೋದು. ಸೊ ಈ ಥರ ಮೆಟಲ್ ಬಾಕ್ಸಿಂದ ಫಸ್ಟ್ ಮೆಟಲ್ ಬಾಕ್ಸೇ ಹಾಕೋದು, ಅದಾದಮೇಲೆ ಇಲ್ಲಿ ಪ್ಲೇಟ್ಸ್ ಕಾಣಿಸ್ತಾ ಇದೆ ಅಲ್ಲ, ಇದು ಇದ್ರ ಮೇಲೆ ಫಿಟ್ಟಿಂಗ್ ಆಗುತ್ತೆ ಸರ್. ನಮ್ಮ ನೆಕ್ಸ್ಟ್ ಐಟಮ್ ಬಂದ್ಬಿಟ್ಟು ವೈರು. ಸೊ ಇಲ್ಲಿ ನೀವು ನೋಡ್ಬೋದು, ನಮ್ಮ ವೈರ್ ಬಂದ್ಬಿಟ್ಟು F R plus L S H ಬರುತ್ತೆ. ಏನು ಅಂದರೆ F R plus L S H ಬರೋದ್ರಿಂದ ನಿಮಗೆ ನೂರು ವರ್ಷ ಆದರೂ ಪಿ ವಿ ಸಿ ಮಲ್ಟ್ ಆಗಲ್ಲ, ಅಷ್ಟು ಪಕ್ಕಾ ಕ್ವಾಲಿಟಿ ಇರುತ್ತೆ. ಪ್ಲಸ್ ನಮ್ಮದು ಇನ್ನೊಂದು ಸ್ಪೆಷಾಲಿಟಿ ಏನಂದರೆ ವೈರಲ್ಲಿ ಒನ್ ಟೂ ತ್ರೀ ಅಂತ ತೊಂಬತ್ತುವರೆಗೂ ಮೀಟ್ರ್ ಪ್ರಿಂಟ್ ಬರುತ್ತೆ. ಸೊ ನಿಮ್ಗೆ ಒಂದು ಮೀಟ್ರ್ ಫ್ರಾಡ್ ಆಗಲ್ಲ, ಹೆಚ್ಚು ಕಡಿಮೆ ಆಗಲ್ಲ. ನಮ್ಮಲ್ಲಿ ಪಿಂಗಾಣಿ ಸಾಕೆಟ್ ಸ್ಪೆಷಲಿ ಬರುತ್ತೆ ಹೆವಿ ಐಟಮ್ಸ್ಗೆ, ಹೀಟರ್ ಗೀಜರ್ಗೆಲ್ಲ ಹಾಕ್ಕೊಂಡ್ರೆ ಏನು ನಿಮಗೆ ತೊಂದರೆ ಆಗಲ್ಲ, ಮೆಲ್ಟ್ ಆಗಲ್ಲ. ಹಾಂ ಸರ್, ನೆಕ್ಸ್ಟ್ ಇದು ಒಂದು ಗ್ರೇ ಪ್ಲೇಟ್. ಇದು ಫುಲ್ ಪೂರ್ತಿ ಸ್ವಿಚ್ಚು ಪ್ಲೇಟು ಎರಡು ಗ್ರೇ ಬರುತ್ತೆ. ಇದು ಭಾಳ ಪ್ರೀಮಿಯಂ ವೇರಿಯಂಟ್, ಇದು ಭಾಳ ಸೂಪರ್ ಲುಕ್ ಇರುತ್ತೆ ಹಾಕ್ಸಿದ್ರೆ. ಸೊ ಹಾಗೆ ಇಲ್ಲಿ ನೀವು ನೋಡ್ಬೋದು, ಇದು ಫ್ಯಾನ್ ರೆಗ್ಯುಲೇಟರ್ಸ್ ಅಂತಾರೆ. ಇದರಲ್ಲಿ ಈ ಥರ ಫೋರ್ ಡಿಸೈನ್ಸ್ ಬರುತ್ತೆ. ಮತ್ತು ಹಾಗೆ ಇಲ್ಲಿ ನೀವು ನೋಡ್ಬೋದು, ಇದು ಪಿ ವಿ ಸಿ ಬಾಕ್ಸ್ ಅಂತಾರೆ. ಜೊತೆಲಿ ಇದೇ ಥರ ಇದು ಗ್ಯಾಂಗ್ ಬಾಕ್ಸ್ ಅಂತಾರೆ. ಸೊ ಹಂಗೆ ಈ ಕಡೆ ಬಂದರೆ ಇದು ಫುಟ್ ಲೈಟ್ಸ್ ಇದು. ಮತ್ತು ಇಲ್ಲಿ ನೋಡ್ಬೋದು ನೀವು, ಇದು ಎಮ್ ಸಿ ಬಿ, ಇದು single pole M C B, ಇದು double pole M C B ಅಂತಾರೆ. ಮತ್ತು ಇದು R C C B sir ಇದು. ಸೊ ಸರ್ ಇದು ಬಂದುಬಿಟ್ಟು ಆರ್ ಸಿ ಸಿ ಬಿ ಅಂತ. ಇದು ಬ ಭಾಳ ಜನ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಗೊತ್ತಿರಲ್ಲ. ಸೊ ಇದು ಏನು ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ, ಇದು ಆರ್ ಸಿ ಸಿ ಬಿ ಹಾಕೋದ್ರಿಂದ ನೀವೇನೇ ನೀರು ಕೈ ನೀರಲ್ಲಿ ಮುಟ್ಟಿರ್ತೀರಾ, ಡೈರೆಕ್ಟ್ ಸ್ವಿಚ್ಚಿಗೆ ಮುಟ್ಟಿದಾಗ ಕರೆಂಟ್ ಅದು ನಿಮ್ಗೆ ತಾಗಲ್ಲ, ಆಟೋಮೆಟಿಕ್ ಕಟ್ ಮಾಡಿಬಿಡುತ್ತೆ. ಅದಕ್ಕೆ R C C B use ಮಾಡೋದು. ಸೊ ಅದು ಆರ್ ಸಿ ಸಿ ಬಿ ಬರುತ್ತೆ. ಸೊ ಹಾಗೆ ಇಲ್ಲಿ ನೀವು ನೋಡ್ಬೋದು, ಇದು ಮಲ್ಟಿಪ್ಲೆಕ್ಸ್ ಅಂತಾರೆ. ಇದು with S S combined box ಈ ಥರ ಬರುತ್ತೆ.
ಇದು ನೀವು five M top, fifteen M top, ಅದರಲ್ಲಿ ಇದು ಡಿಸೈನು. ಮತ್ತು ಇದು ಸೀಲಿಂಗ್ ರೋಸ್ ಅಂತಾರೆ. ಇದೆಲ್ಲ ಫ್ಯಾನ್ ಪ್ಲೇಟು, ಚಕ್ಕಾ ಪ್ಲೇಟ್ಸು. ಮತ್ತು ಇದು normal deluxe angle batten holder. ಇದು ಪೆಂಡೆಂಟ್ ಅಥವಾ ಸಿ ಜಿ ಹೋಲ್ಡರು. ಇದು ಅಡಾಪ್ಟರು. ಇದು ಬಾಟನ್ ಹೋಲ್ಡ್ರು ಅಥವಾ ಸ್ಟ್ರೈಟ್ ಹೋಲ್ಡ್ರು ಅಂತಾರೆ. ಇದು ಆ್ಯಂಗಲ್ ಹೋಲ್ಡರು. ಅದರಲ್ಲಿ ಇದು ಸ್ವಲ್ಪ ಅಪ್ಗ್ರೇಡೆಡು ವಿತ್ ಪ್ಲೇಟ್ ಬರೋದು angle holder batten, four by four angle batten holder ಅಂತಾರೆ. ಸೊ ಈ ಥರ ಎಲ್ಲ ಹಲವಾರು ಬರುತ್ತೆ. ಸೊ ಇದೆಲ್ಲ ನಿಮ್ಗೆ ಐಟಮ್ ಬಗ್ಗೆ ಒಂದು ತೋರಿಸ್ದೆ. ನೆಕ್ಸ್ಟ್ ಈಗ ಹೆಂಗೆ ರೆಡಿ ಆಗುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ, ಬನ್ನಿ. ಸೊ ಸರ್, ನಾವೀಗ ಬಂದಿರೋದು ಸ್ವಿಚಸ್ ಯೂನಿಟ್ಗೆ. ಸೊ ಸ್ವಿಚಸ್ಸು, ಸಾಕೆಟ್ಸು, ಪ್ಲೇಟ್ಸು ಯಾವ ಥರ ರೆಡಿ ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೀನಿ ನೋಡಿ. ಸೊ ಇಲ್ಲಿ ನೋಡ್ಬೋದು ನೀವು, ಸ್ವಿಚಸ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸ್ವಿಚ್ ಒಳಗಡೆ ಬ್ರಾಸ್ ಪಾರ್ಟ್ಸ್ ಹಾಕ್ತಾ ಇದ್ದಾರೆ. ಸೊ ಹಾಗೆ ಇಲ್ಲಿ ನೋಡ್ಬೋದು, ಸ್ವಿಚ್ಚಲ್ಲಿ ಕ್ಯಾಪ್ಸ್ ಹಾಕ್ತಾ ಇದ್ದಾರೆ, ಕ್ಯಾಪ್ ಫಿಟ್ಟಿಂಗ್ ಮಾಡ್ತಾ ಇದ್ದಾರೆ. ಸೊ ಹಾಗೆ ಈ ಕಡೆ ಬಂದರೆ ಸ್ವಿಚ್ ಎಲ್ಲ ಟೆಸ್ಟಿಂಗ್ ಮಾಡ್ತಾ ಇದ್ದಾರೆ. ಒನ್ ಬೈ ಒನ್ ಏನಿದೆ ಸ್ವಿಚ್ಚು, ಸಾಕೆಟ್ ಎಲ್ಲ ಪ್ರತಿಯೊಂದು ಪ್ರೊಸೆಸ್ ಆಗುತ್ತೆ. ಸೊ ಸರ್, ನೀವೀಗ ಮೆಟಲ್ ಬಾಕ್ಸ್ ಮೇಲೆ ಏನು ಪ್ಲೇಟ್ ಹಾಕ್ತೀರಾ, ಸ್ವಿಚ್ ಪ್ಲೇಟು. ಸೊ ಈ ಥರ ಸ್ವಿಚ್ ಪ್ಲೇಟ್ ಕವರಲ್ಲಿ ಹಾಕಿ ಈ ಥರ ಮಷೀನಲ್ಲಿ ಸೀಲಿಂಗ್ ಮಾಡ್ತಾ ಇದ್ದಾರೆ, ನೋಡ್ಬೋದು. ಸೊ ಆ ಕ ಹಂಗೆ ಈ ಕಡೆ ಬಂದರೆ ನೋಡಿ, ಇಲ್ಲಿ ಬಾಕ್ಸಲ್ಲಿ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ ಸ್ವಿಚ್ ಪ್ಲೇಟ್ಸ್ ಎಲ್ಲ. ನೋಡಿ, ಇದನ್ನ ಟೂ ಪಿನ್ ಟಾಪ್ ಅಂತಾರೆ ಇಲ್ಲಿ ಮಾಡ್ತಾ ಇರೋದು. So two pin top ready ಮಾಡ್ತಾ ಇದ್ದಾರೆ. ಸೊ ಆ ಕಡೆ ಹಿಂಗೆ ಬಂದರೆ ಸೀಲಿಂಗ್ ರೋಸ್ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಸಿ ಜಿ ಹೋಲ್ಡ್ರು ಅಥವಾ ಪೆಂಡೆಂಟ್ ಹೋಲ್ಡರ್ ಏನಂತಾರೆ ಅದು ರೆಡಿ ಆಗ್ತಾ ಇದೆ. ಇದು ಆ್ಯಂಗಲ್ ಹೋಲ್ಡರು. ಸೊ ಸರ್, ಇಲ್ಲಿ ನೋ- ನೀವು ನೋಡ್ಬೋದು, ಹೈ ಕ್ವಾಲಿಟಿ ಪೀಸ್ ಇದಾನ. ಇದು ಹಾಕ್ ಇದು ಹಾಕಿದ್ರೇನೆ ಎಲ್ಲ ಐಟಮ್ ರೆಡಿ ಆಗೋದು. ಸೊ ಈ ಥರ ಎಲ್ಲ ಐಟಮ್ಸ್ ರೆಡಿ ಆಗುತ್ತೆ ನೋಡಿ. ಮಷೀನಿಂದ ಯಾವ ಥರ ಎಲ್ಲ ಐಟಮ್ ಬರುತ್ತೆ ಅಂತ ನೋಡಿ. ಈ ಥರ ಮಷೀನಿಂದ ಡೈರೆಕ್ಟಾಗಿ ಲೈವಲ್ಲಿ ತೆಗಿತಾ ಇದ್ದಾರೆ. ಸೊ ಇಲ್ಲಿ ನೋಡ್ಬೋದು ಸರ್ ನೀವು, ಈ ಥರ ರೌಂಡ್ ಪ್ಲೇಟ್ ತೆಗಿತಾ ಇದ್ದಾರೆ. ಈ ಥರ ನೋಡಿ, ಇದು ಚಕಾ ಪ್ಲೇಟ್ ಅಂತಾರೆ. ಈ ಥರ ಯಾವ ಡೈ ಹಾಕ್ತೀವಿ ಆ ಥರ ಐಟಮ್ ಬರ್ತಾ ಇರುತ್ತೆ. ಸರ್, ಇಲ್ಲಿ ನೀವು ನೋಡ್ಬೋದು, ಆಂಗಲ್ ಹೋಲ್ಡರ್ದು ಮೋಲ್ಡಿಂಗ್ ರೆಡಿ ಆಗ್ತಾ ಇದೆ. ಸೊ ಈ ಥರ ಬರುತ್ತೆ. ಸೊ ಇದ್ರ ಜೊತೆಗೆ ಸರ್, ನಿಮಗೆ ಇನ್ನೊಂದು ದೊಡ್ಡ ಮಷಿನ್ ಕೂಡ ಇದೆ, ಅದು ಕೂಡ ತೋರಿಸ್ತೀನಿ ಬನ್ನಿ ಸರ್. ಇದರಲ್ಲಿ ಬಂದ್ಬಿಟ್ಟು ಇದು ದೊಡ್ಡ ಮಷೀನಲ್ಲಿ ಯಾವ ನಾವು ಪ್ಲೇ ಡೈ ಹಾಕ್ತೀವಿ ಆ ಥರ ಐಟಮ್ ಬರುತ್ತೆ. ಪ್ಲೇಟ್ ಪ್ಲೇಟ್ ಡೈ ಹಾಕಿದ್ರೆ ಪ್ಲೇಟ್ ಬರುತ್ತೆ, ಸ್ವಿಚ್ ಡೈ ಹಾಕಿದ್ರೆ ಸ್ವಿಚ್ ಡೈ ಬರುತ್ತೆ. ನಾವು ಏನು ಡೈ ಹಾಕ್ತೀವಿ ಆ ಐಟಮ್ಸ್ ಬರ್ತಾ ಇರುತ್ತೆ ಸರ್. ಸರ್, ನಮ್ಮದು ಬಂದ್ಬಿಟ್ಟು ವಾರಂಟಿ ಅಲ್ಲ, guarantee. Twenty years piece to piece. ಏನೇ ಒಡೆದೋದ್ರು, ಸುಟ್ಟೋದ್ರು, ಮುರಿದೋದ್ರು ಟ್ವೆಂಟಿ ಇಯರ್ಸ್ ಗ್ಯಾರಂಟಿ. ಸುಮ್ಮನೆ ಹೇಳೋದಲ್ಲ, ನಿಜವಾಗ್ಲೂ ಕೊಡ್ತೀವಿ twenty years guarantee. Sir, order ಮಾಡೋದಾದರೆ ಡೈರೆಕ್ಟ್ ವಿಸಿಟ್ ಮಾಡಬೇಕು. ಫೋನಲ್ಲಿ ಯಾವುದೇ ರೀತಿ ಕೊಟೇಶನ್ ಕಳ್ಸೋದು, ಆನ್ಲೈನಲ್ಲಿ ಕಳ್ಸೋದು ಇರಲ್ಲ ನಮ್ಮದು. ಡೈರೆಕ್ಟ್ ವಿಸಿಟ್ ಮಾಡಬೇಕು, ಕ್ವಾಲಿಟಿ, ರೇಟು ಎಲ್ಲ ಚೆಕ್ ಮಾಡಿ ಪರ್ಚೇಸ್ ಮಾಡ್ಕೊಂಡು ಹೋಗಿ sir. A to Z switches, plates, M C B, wires, ಒಂದು ಮನೆಗೆ ಎಲೆಕ್ಟ್ರಿಕಲ್ ಆಕ್ಸರೀಸ್ ಏನೇನು ಬೇಕಾಗುತ್ತೆ ಅದು ಪ್ರತಿಯೊಂದು ನಮ್ಮ ಹತ್ರ ಸಿಗುತ್ತೆ ಸರ್. ಪ್ಲಸ್ ಡೂಪ್ಲಿಕೇಟ್ ಐಟಮ್ ಸಿಗಲ್ಲ, ಒರಿಜಿನಲ್ ಐಟಮ್ ಸಿಗುತ್ತೆ. ಪ್ಲಸ್ ಟ್ವೆಂಟಿ ಇಯರ್ಸ್ ಎಲ್ಲ ಗ್ಯಾರಂಟಿ ಇರುತ್ತೆ ಸರ್. ಸರ್, ನಮ್ಮದು ಬಂದ್ಬಿಟ್ಟು ಕರ್ನಾಟಕದಲ್ಲಿ ಬ್ಯಾಂಗ್ಳೂರಲ್ಲಿ ಕಾಮಾಕ್ಷಿ ಪಾಳ್ಯ ನಿಯರ್ ಪೂರ್ವಿಕಾ ಶೋರೂಮ್ ರೋಡಲ್ಲಿ ಒಳಗಡೆ ಬಂದರೆ fifth or fourth building left ಸೈಡಲ್ಲಿ ದೊಡ್ಡದಾಗಿ ಗೋಲ್ಡ್ ಮ್ಯಾಕ್ ಅಂತ ಬೋರ್ಡ್ ಇರುತ್ತೆ, ಅಲ್ಲೇ ನಮ್ಮದು ಅಡ್ರೆಸ್ ಬರುತ್ತೆ ಸರ್.